ನೀವು ಕೇಳಬಹುದೀರಾ ಸುಮ್ ಸುಮ್ನೆ ಕೇಳ್ದಿರಾ ಸುಮ್ ಸುಮ್ನೆ ಅಂಟಿಸ್ತೀರಾ ನೀವು ಸುಮ್ನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಅಂತ ರೂಪಾಯಿ ದುಡ್ಡು ತಿಂತ ಇದೀರಾ ಗೌರ್ಮೆಂಟ್ ಎಂಪ್ಲಾಯಿ ಅಂತ ನಮಗೆ ಗೊತ್ತಿಲ್ಲ ಐಡಿ ಕಾರ್ಡ್ ತೋರಿಸಿ ಮೇಡಮ್ ಹೇಳಿ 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 ಈಗ ನಮ್ಮ ಬಿಲ್ಡಿಂಗ್ ಅಂಟಿಸಿದ್ಮೇಲೆ ನೀವು ಕೇಳಿದೀರಾ ಯಾರಿಗೂ ಕೇಳಿಲ್ಲ ಕೇಳಿದಾರ ಸರ್ ನಿಮ್ಗೆ ಏನಾರು ಮತ್ತೆ ಹೆಂಗ ಅಂಟಿಸಿದ್ರಿ ಈಗ ಕೋಟಿ ಕೋಟಿ ದುಡ್ಡು ಕೊಡ್ತಾ ಇರೋದು ಸಮೀಕ್ಷೆ ಫಸ್ಟ್ ಟೈಮ್ ಅಲ್ಲ ಸೆಕೆಂಡ್ ಟೈಮ್ ಫಸ್ಟ್ ಟೈಮ್ ಯಾರೂ ಬಂದೇ ಇಲ್ಲ ನಮ್ಮ ಹತ್ರ ಅಲ್ಲ ಈಗ ಸೆಕೆಂಡ್ ಟೈಮ್ ಈಗ ನೋಡಿ ನೀವು ಅಷ್ಟು ಅಂಟಿಸ್ಬಿಟ್ಟು ಹೋಗಿದೀರ ಒಬ್ಬರು ಕೇಳಿಲ್ಲ ಸುಮ್ಮನೆ ಅಂಟಿಸ್ಬಿಟ್ಟು ಹೋಗ್ತಾ ಇದ್ದೀರ ನೀವು ಅಂಟಿಸಿ ಅಂತ ಮ್ಯಾಮ್ ಪಬ್ಲಿಕ್ ಗೆ ಇವ್ರು ಬರ್ಬೇಕಾ ಸ್ಟೂಡೆಂಟ್ಸ್ ಬರ್ತಿದಾರ ಸಮೀಕ್ಷೆಗೆ ನೀವೆಲ್ಲ ಸ್ಟೂಡೆಂಟ್ಸಾ ಯಾರ್ ನೀವು ಮತ್ತೆ ಗೌರ್ಮೆಂಟ್ ಎಂಪ್ಲಾಯ್ ಬರ್ಬೇಕಾ ಅವ್ರ ಫ್ಯಾಮಿಲಿ ಬರ್ಬೇಕು